ಎಲ್ರಿಗೂ ನಮಸ್ಕಾರ. ಯೋಗ ವಿತ್ ಮಹಾನಂದ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ನಾವು ಕಿವಿಯ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಕಿವಿಯ ಯಾವುದೇ ತರದ ಸಮಸ್ಯೆ ಇರಲಿ, ಕಿವಿಯಲ್ಲಿ ಹೋಲಾಗಿರೋದಾಗ್ಲಿ, ಕಿವಿ ಕಡಿಮೆ ಕೇಳಿಸುವಂತದ್ದಾಗ್ಲಿ, ಅಥವಾ ಕಿವಿಯಲ್ಲಿ ಕರ್ಣನಾದ ನಿರಂತರವಾಗಿ ಧ್ವನಿ ಬರುವಂತದ್ದಾಗ್ಲಿ, ಈ ತರದ ಯಾವುದೇ ರೀತಿಯ ಸಮಸ್ಯೆ, ನಾನು ಯಾವುದೇ ರೀತಿಯ ಕೆಲವೊಂದು ಹೆಸರು ಹೇಳೋರು ಇರೋದಿಲ್ಲ, ಸೊ ಹಾಗಾಗಿ ಯಾವುದೇ ರೀತಿಯ ಸಮಸ್ಯೆ ಕಿವಿಯಲ್ಲಿದ್ದಿದ್ರೆ ನೀವು ಸರಿಯಾದ ವಿಡಿಯೋ ಮೇಲೆ ಇದ್ದೀರಿ. ಸೊ ನಿರಂತರವಾಗಿ ನೋಡ್ತಾ ಇರಿ. ನಿಮ್ಗೆ ಕೆಲವು ಇಂಪಾರ್ಟೆಂಟ್ ವಿಷಯಗಳನ್ನ ಹೇಳೋದಕ್ಕೆ ಹೋಗ್ತಾ ಇದ್ದೀನಿ. ಆಮೇಲೆ ನಿಮ್ಮ ಸೊಲ್ಯೂಷನ್ಗೆ ಪರಿಹಾರ ಕೂಡ ಕೊಡ್ತೀನಿ. ಈಗ ನಾನು ಆಲ್ರೆಡಿ ಒಂದು ವಿಡಿಯೋನ ಮಾಡಿದ್ದೀನಿ, ಒಂದಲ್ಲ ಒಂದೆರಡು ಮೂರು ವಿಡಿಯೋ ಇದೆ ಕಿವಿಯ ಸಮಸ್ಯೆ ಮೇಲೆ. ನೀವು ಅದನ್ನ ನನ್ನ ಚಾನಲ್ಗೆ ಹೋಗ್ಬಿಟ್ಟು ನೋಡ್ಕೋಬಹುದು. ಇದು ಒಂದು ವಿಷಯ. ಇನ್ನು ಒಂದು, ಇವತ್ತಿನ ಸಂಚಿಕೆ ತುಂಬಾ ವಿಶೇಷವಾಗಿರುವಂತದ್ದು. ಕಾರಣ ಏನು ಅಂತೀರಾ? ಕಾರಣ ಏನು ಅಂತಂದ್ರೆ, ನಾನ್ ನಿಮ್ಗೆ ಲೈವ್ ಆಗಿ ಅಂತಂದ್ರೆ ಪ್ರಾಕ್ಟಿಕಲ್ ಆಗಿ ಪ್ರಾಕ್ಟೀಸ್ ಅನ್ನ ಹೇಳ್ತಾ ಹೋಗ್ತೀನಿ. ಸೊ ವಾರದಲ್ಲಿ ಒಂದು ಕ್ಲಾಸ್ ಇರುತ್ತೆ. ಇದನ್ನ ನೀವು ಒಂದು ಚಾಲೆಂಜ್ ಆಗಿ ತಗೊಳ್ಳಿ, ಒನ್ ಮಂತ್ ಚಾಲೆಂಜ್ ಅಂತ ತಗೊಳ್ಳಿ. ನಿಮಗ್ ಸಮಸ್ಯೆ ಇರ್ಲಿ ಅಥವಾ ನಿಮ್ಮ ಬಂಧು ಬಾಂಧವರಿಗಾಗಿರ್ಲಿ ಅಥವಾ ನಿಮ್ಮ ಯಾವುದೇ ಗೆಳೆಯರಿಗಿರ್ಲಿ, ಎಲ್ಲರನ್ನ ಕೂಡ್ಸಿ ಹೇಳ್ರಿ ಅವ್ರಿಗೆ ಈ ಕ್ಲಾಸ್ಗೆ ಹೇಗ್ ಜಾಯಿನ್ ಮಾಡ್ಬೇಕು ಅನ್ನೋದು ವಿಷಯದ ಬಗ್ಗೆ ಕೂಡ ಮಾತಾಡ್ತೀನಿ. ನಿಮಗೆ ಲಿಂಕ್ ಕಳಿಸಿರ್ತೀನಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನ ಬರ್ದೆ ಹಾಕಿರ್ತೀನಿ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಗ್ರೂಪ್ ಅನ್ನ ಜಾಯಿನ್ ಮಾಡ್ಬಿಡಿ. ಇನ್ನ ಈ ಸಮಸ್ಯೆಗೆ ನಾನಷ್ಟೇ ಅಲ್ಲ, ಮಹಾಪುರುಷರು ಹೇಳ್ತಾರ್ರಿ. ಆ ಸ್ವಾಮಿ ರಾಮದೇವ್ಜಿ ಮಹಾರಾಜ್ ಅವರು ತುಂಬಾ ಅದ್ಭುತವಾದ ಸೊಲ್ಯೂಷನ್ ಕೊಟ್ಟಿದ್ದಾರೆ. ಅವರ ಆಧಾರದ ಮೇಲೆ ನಾನು ಕೂಡ ನಿಮಗೆ ಸೊಲ್ಯೂಷನ್ ಕೊಟ್ಟಿದ್ದೀನಿ. ಅದಕ್ಕೆ ನಂಬಿಕೆ ಇಲ್ಲ ಅಂದ್ರೆ ಅವ್ರ ವಿಡಿಯೋನ ನೋಡ್ಕೊಂಡ್ ಬನ್ನಿ.
तो कान की किसी भी तरह की कोई समस्या है तो ये पहली दूसरी उंगली के नीचे यहाँ से दबाओ एक तो एक एक मिनट। कान के पर्दे में छेद होता है, कम सुनाई देता है, कानों में जो है कर्णनाद आवाज़ आती रहती है, उस सब के लिए ये एक तो ये। दूसरा चंद्रप्रभावटी, सारिवाद्यवटी, शिलाजीत रसायन, एक एक गोली ले लीजिए, अनुलोम विलोम कीजिए, कान की समस्या पूरी तरह से दूर हो जाती है। ये मेरा बहुत लोगों पर एक्सपीरियंस किया हुआ है।
ನೋಡಿದ್ರಲ್ಲ? ಸೊ ನಾನ್ ಸುಳ್ಳು ಹೇಳ್ತಾ ಇಲ್ಲ, ಇದು ಲೈವ್ ಆಗಿ ನಡೆಯುವಂಥದ್ದು, ಇದು ಪ್ರಾಕ್ಟಿಕಲ್ ಆಗಿ ನಡೆಯುವಂಥದ್ದು. ಅನೇಕ ಜನ ಈ ಸಮಸ್ಯೆಯಿಂದ ಹೊರ ಬಂದಿದ್ದಾರೆ. ಅದರಲ್ಲಿ ನಾನು ಕೂಡ ಲೈವ್ ಎಕ್ಸಾಂಪಲ್. ನನಗೂ ಕೂಡ ಕಿವಿಯ ಸಮಸ್ಯೆ, ನನಗೂ ಈ ಕಿವಿ ಅಂದ್ರೆ ಲೆಫ್ಟ್ ಸೈಡ್ ಕಿವಿ ಕಂಪ್ಲೀಟ್ ಆಗಿ ಕೇಳಿಸೋದೇ ಇಲ್ಲ, ಇರ್ತಿರ್ಲಿಲ್ಲ ಅಂದ್ರೂ ತಪ್ಪಾಗೋದಿಲ್ಲ. ಯಾಕಂತಂದ್ರೆ ಸಮುದ್ರದ ನೀರ್ ಹೋಗ್ಬಿಟ್ಟು ನನಗ್ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ಸೊ ಆ ಪ್ರಾಕ್ಟೀಸ್ ಅನ್ನ, ಯೋಗಾಭ್ಯಾಸವನ್ನ ಮಾಡ್ಕೊಂಡ್ಬಿಟ್ಟು, ಆ ಮೆಡಿಸನ್ ಗಳನ್ನ ನನ್ನ ಫಾಲೋ ಮಾಡ್ಕೊಂಡ್ಬಿಟ್ಟು ಆ ಸಮಸ್ಯೆಯಿಂದ ಹೊರ ಬಂದಿದ್ದೀನಿ. ಈಗ ನಾನಷ್ಟೇ ಅಲ್ಲ, ಇನ್ನೊಬ್ರು ಕೂಡ ಆ ಸಮಸ್ಯೆಯಿಂದ ಹೊರ ಬರ್ಲಿ ಅನ್ನೋ ಉದ್ದೇಶದಿಂದ ನಾನು ನಿಮ್ಗೆ ಈ ವಿಡಿಯೋನ ಮಾಡ್ಬಿಟ್ಟು ಹಾಕ್ತಾ ಇದ್ದೀನಿ.
ಈಗ ಇಲ್ಲಿ ನಾಲ್ಕು ಕಂಡೀಷನ್ಗಳು. ಮೊದಲನೆಯದು, ನೀವೇನ್ ಮಾಡ್ಬೇಕು, ನಾನ್ ಹೇಳಿರುವಂತಹ ಯೋಗಾಭ್ಯಾಸವನ್ನ ನಿರಂತರವಾಗಿ ಮಾಡ್ತಾ ಇದ್ರೆ ಮಾತ್ರ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇದು ಒಂದ್ ವಿಷಯ. ನಾನು ಕ್ಲಾಸಿಗೆ ಜಾಯಿನ್ ಆಗಬೇಕಂತಂದ್ರೆ ನಾಲ್ಕು ಕಂಡೀಷನ್. ಒಂದನೇ ಕಂಡೀಷನ್ ಹೇಳಿದೀನಿ. ಎರಡನೇ ಕಂಡೀಷನ್, ನನ್ನ ಚಾನಲ್ ನೀವು ಸಬ್ಸ್ಕ್ರಿಪ್ಷನ್ ತಗೋಬೇಕು, ಸಬ್ಸ್ಕ್ರೈಬ್ ಮಾಡ್ಬೇಕು. ಓಕೆ, ಮೂರನೇ ಕಂಡೀಷನ್, ನಿಮ್ಮ ನಿಮಗೆ ನಾನ್ ಹೇಳುವ ವಿಷಯದ ಮೇಲೆ ಶ್ರದ್ಧೆ ಇರಬೇಕು. ಅಂದಾಗ ಮಾತ್ರ ಪರಿಸ್ ಪರಿಹಾರ ಸಿಗೋದಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಇಲ್ಲ. ಸುಮ್ನೆ ಮೇಲಿನ ಮನಸ್ಸಿಗೆ ನಾನ್ ಮಾಡ್ತೀನಿ ಅನ್ನೋದಾಗಿದ್ರೆ ಓ ಈ ವಿಡಿಯೋ ನಿಮ್ಗೆ ಕರೆಕ್ಟ್ ಇಲ್ಲ ಅಂತ ಅರ್ಥ ಹೇಳ್ತೀನಿ. ಸೊ ನೀವು ಎಕ್ಸಿಟ್ ಕೂಡ ಆಗಬಹುದು, no problem at all. So ಪ್ರಾಮಾಣಿಕತೆಯಿಂದ ಶ್ರದ್ಧೆಯಿಂದ ಮಾಡಿದಾಗ ಮಾತ್ರ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ನಾಲ್ಕನೇ ಕಂಡೀಷನ್, ಗ್ರೂಪ್ ಅಲ್ಲೇ ಜಾಯಿನ್ ಆಗ್ಬಿಟ್ಟು ನಿರಂತರವಾಗಿ ಕ್ಲಾಸಸ್ ಯಾವಾಗಿರುತ್ತೆ ಏನೇನಿಲ್ಲ ಅನ್ನೋದನ್ನ ಕೂಡ ಅವಾಗ ಮೆಸೇಜ್ ಹಾಕ್ತಾ ಹೋಗ್ತೀನಿ. ಬಟ್ ವಾರದಲ್ಲಿ ಒಂದು ಕ್ಲಾಸ್ ಅಂತ ಕಂಪಲ್ಸರಿಯಾಗಿ ಇರುತ್ತೆ. ಓಕೆ, ಅದನ್ನ ಆಲ್ಮೋಸ್ಟ್ ವೆಡ್ನೆಸ್ಡೇ ಇಟ್ಕೊಂತೀನಿ. ಸೊ ವೆಡ್ನೆಸ್ಡೇ ಮೋಸ್ಟ್ ಪ್ರೊಬಾಬ್ಲಿ ನಾನು ಯೋಗ ಟೀಚರ್ ಆಗಿರೋದ್ರಿಂದ ನನಗೆ ಸ್ವಲ್ಪ ಸಮಯದ ಕೊರತೆ ಇರೋ ಇರುತ್ತೆ. But early morning five thirty to six thirty ಅಥವಾ ಫೈವ್ ಓ ಕ್ಲಾಕ್ ಸ್ವಲ್ಪ ಚೇಂಜ್ ಆಗುತ್ತೆ. ಈ ಸಮಯನ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ದಯವಿಟ್ಟು. ಆ ಟೈಮನ್ನು ತೆಗೀರಿ, ಒಂದ್ ಅರ್ಧ ತಾಸು ತೆಗೆದು ಕೊಟ್ಟಿದ್ರು ಸಾಕು, ನಾನು ನಿಮ್ಗೆ ಸೊಲ್ಯೂಷನ್ ಕೊಟ್ಟಿರ್ತೀನಿ. ಓಕೆ, ಇಲ್ಲಾಂದ್ರೆ ಕೆಲವೊಂದ್ಸರಿ ಈವ್ನಿಂಗ್ ಕೂಡ ಕ್ಲಾಸ್ ಮಾಡಬಹುದು ನಾವು. ಯಾಕಂದ್ರೆ ಮಾರ್ನಿಂಗ್ ಕೊಡಕ್ ಆಗ್ಲಿಲ್ಲ ನನಗೆ ವೆಡ್ನೆಸ್ಡೇ ಅಂತಂದ್ರೆ ನಾನ್ ಮೆಸೇಜ್ ಹಾಕ್ತೀನಿ ಗ್ರೂಪ್ ಅಲ್ಲಿ, ಈವ್ನಿಂಗ್ ಕ್ಲಾಸ್ ಮಾಡಬಹುದು ಅಂತ ಹೇಳ್ಬಿಟ್ಟು. ಸೊ ಆ ಸಮಯದಲ್ಲಿ ದಯವಿಟ್ಟು ಜಾಯಿನ್ ಮಾಡಿ. ಮತ್ತೆ ಈಗ ವೀಕ್ಲಿ ಒಂದ್ ಕ್ಲಾಸ್ ಮಾಡಿರ್ತೀವಿ, ಮತ್ ನೆಕ್ಸ್ಟ್ ವೀಕ್ ಮತ್ತೆ ವೆಡ್ನೆಸ್ಡೇ ಭೇಟಿ ಆಗ್ತೀವಿ. ಸೊ ನಿರಂತರವಾಗಿ ಒನ್ ವೀಕ್ ಆಗಿ ನಾ ಏನೇನ್ ಪ್ರಾಕ್ಟೀಸ್ ಹೇಳಿರ್ತೀನಿ ಆ ಎಲ್ಲಾ ಪ್ರಾಕ್ಟೀಸ್ ಅನ್ನ ಮಾಡ್ಬೇಕು. ಅಲ್ಲಿ ಏನು ಬದಲಾವಣೆ ಆಗಿದೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ನಿಮ್ಮ ಅನುಭವ ನೀವೇ ಹೇಳ್ತೀರಿ. ನಿಜವಾಗ್ಲು ಇದು ಲೈವ್ ಆಗಿ ಪ್ರಾಕ್ಟಿಕಲ್ ಆಗಿ ನಾವು ಮಾಡಿರುವಂತದ್ದು. ತುಂಬಾ ಜನ ಪರಿಹಾರನ ಪಡ್ಕೊಂಡ್ಬಿಟ್ಟಿದ್ದಾರೆ. ಬರೀ ಅದು ಇದು ಒಂದೇ ಸಮಸ್ಯೆಗಲ್ಲ, ಅನೇಕ ಸಮಸ್ಯೆಗಳಿಗೆ. ಸೊ ಈಗ ನಾನು ಈ ಕಿವಿಯ ಸಮಸ್ಯೆ ಒಂದು ಚಾಲೆಂಜ್ ಆಗಿ ತಗೊಂಡ್ಬಿಟ್ಟು ಒನ್ ಮಂತ್ ಪ್ರೋಗ್ರಾಮ್ ಅನ್ನ ನಡೆಸ್ತಾ ಇದ್ದೀನಿ. ಸೊ ಇದಕ್ಕೆ ದಯವಿಟ್ಟು ಜಾಯಿನ್ ಮಾಡಿ, ಜಾಯಿನ್ ಮಾಡ್ಬಿಟ್ಟು ಪರಿಹಾರವನ್ನ ಕಂಡ್ಕೊಂಬಿಡಿ.